ಮನೆಗೆ ತಕ್ಕ ಮಗನಾಗಬೇಕೆಂಬ ಮಕರ ಈ ನನ್ನ ಹೆತ್ತವರ ಎದೆಯಲ್ಲಿ ತುಂಬಿದರು. ಪ್ರತಿನಿತ್ಯ ನನ್ನ ಮನದಲ್ಲಿ ಕಾಡುತ್ತಿರುವುದು ಹತ್ತು ಮನೆಗಳ ಮುರಿಯುವ ಕುತಂತ್ರದ ಕಾಳಗ. ಈ ನನ್ನ ಹೆತ್ತವರಿಗೆ ಬೇಕಾಗಿರುವುದು ಪ್ರತಿನಿತ್ಯ ನ್ಯಾಯ, ನೀತಿ, ಧರ್ಮ. ಆದ್ರೆ ಅವರ ರಕ್ತವನ್ನೇ ಹಂಚಿಕೊಂಡ ಬೆಳೆದಿರುವ ಈ ಮಹಾಂತೇಶನಿಗೆ ಬೇಕಾಗಿರುವುದು ಪ್ರತಿನಿತ್ಯ ಹೆಂಡ ಕಂಡ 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 ಯೌವನದ ಹೆಣ್ಣುಗಳು. ಹೆತ್ತವರಿಗೂ ಹೆತ್ತ ಮಗನಿಗೂ ಎಷ್ಟೊಂದು ಅಂತರ. ಬಹಿರಂಗದಲ್ಲಿ ಬದುಕುವುದು ಆ ನನ್ನ ಹೆತ್ತವರ ಕೀರ್ತಿ. ಆದ್ರೆ ಅಂತರಂಗದಲ್ಲಿ ಬದುಕುವುದೇ ಮಾಂತೇಶನ ಮಡಲಲ್ಲಿ ವಿಷದ ಹೊಂಡ. ನನ್ನ ಮನದಿಚ್ಛೆಯಂತೆ ನಾನು ನಡೆದರೆ ಮಾಂತೇಶ ನನ್ನಿಚ್ಛೆಯನ್ನು ತುಚ್ಛವಾಗಿ ಕಂಡ್ರೆ ಅವರ ಬಾಳು ನುಚ್ಚು ನೂರು. ಮಧ್ಯಾಹ್ನದ ಉರಿ ಬಿಸಿಲಿನಲ್ಲಿ ವಯ್ಯಾರ ಮಾಡುತ್ತಾ ಯಾವುದೋ ಒಂದು ಹಕ್ಕಿ ಈ ಕಡೆನೆ ಬರ್ತಾ ಇದೆ. ಬರಲಿ ಬರಲಿ, ಸಮಯ ಸಂದರ್ಭ ನೋಡಿ ಅವಳನ್ನು ತೋಳ ತಕ್ಕೆಯಲ್ಲಿ ಬಿಗಿದಪ್ಪಿ ಮುತ್ತಿಡುವುದೇ ಮಾಂತೇಶನ ಕೆಲಸ. ಒಮ್ಮೆ ಕಣ್ಣಿಟ್ಟ ಹೆಣ್ಣನ್ನ ಮುಟ್ಟದೆ ಬಿಟ್ಟರುಣಲ್ಲ ನಾನು ಮಾಂತೇಶ.
ಸರಿಯಾದ ಸಮಯಕ್ಕೆ ಬರ್ತೀವಿ ಅಂತ ಹೇಳಿ ಹೊಡಿತ ಅರವಿಂದ್ ಇನ್ನೂ ಏಕೆ ಬರಲಿಲ್ಲ? ನಾನೇ ಹತ್ತು ನಿಮಿಷ ಲೇಟಾಗಿ ಬಂದಿರುವೆ. ನನ್ನ ಮುನ್ನವಾಗಿಯೇ ಬಂದು ದಾರಿ ಕಾಯ್ದು ಹೋಗಿರಬಹುದೇ? ಛೇ ಛೇ, ಹತ್ತು ನಿಮಿಷ ಇನ್ನು ಹತ್ತು ವರ್ಷ ಬೇಕಾದ್ರೂ ಕಾಯೋರೆನ್ನೋ ನಂಬಿಕೆ ನನ್ನಲ್ಲಿದೆ. ಇನ್ನೂ ಬರಲೇ ಇಲ್ಲ, ನಾನೇ ಹೋಗಿ ಕರೆದುಕೊಂಡು ಬಂದ್ರಾಯ್ತು.
ಫಲಿತ ಹಕ್ಕಿಯಂತೆ ಹಾರಾಡುತ್ತಾ ಅವಸರದಿಂದ ಆತುರ ಪಟ್ಟು ಹೋಗ್ತಾ ಇದೆಯಲ್ಲ, ಎಲ್ಲಿಗೆ ನಿನ್ನ ಪಯಣ? ಅರಗಿಣಿಯ ಅಂತರಂಗದಲ್ಲಿ ಬಯಸಿದ ಹಕ್ಕಿ ತಕ್ಕ ಸಮಯಕ್ಕೆ ಬರಲಾರದುಕೊಂಡು ದಿಕ್ಕು ತಪ್ಪಿ ಹೋಗ್ತಾ ಇದೆಯೋ? ಪ್ರೀತಿಯ ಅಮೃತದ ಜೇನನ್ನು ಸವಿಯಲು ದುಂಬಿ ಸರಿಯಾದ ಸಮಯಕ್ಕೆ ಬರಲಿಲ್ಲವೆಂದು ಕಾದು ಕಂಗಾಲಾಗಿದೆಯೋ? ಯಾಕೆ ಭಯ ಪಡ್ತಾ ಇದೀಯಾ? ಬಯಸದೆ ಬರುವ ಮುನ್ನ ಈ ಕಲ್ಪವೃಕ್ಷ ಹಕ್ಕಿಯನ್ನು ಧಿಕ್ಕರಿಸಬೇಡ. ಈ ನಿನ್ನ ಪ್ರೀತಿಯ ಪರಿಮಳ ಹೀರುವ ದುಂಬಿಯನ್ನು ಕಂಡು ಈ ನಿನ್ನ ಹೃದಯದಲ್ಲೇನಾದರೂ ಭಯ ಭಯ ಹುಟ್ಟಿತೇನೋ?
ಭಯಪಡಲು ನಾನೇನು ದಿಕ್ಕಿಲ್ಲದ ಹಕ್ಕಿಯಲ್ಲ. ಹೆತ್ತವರ ಪ್ರೀತಿಯ ಆಶಯದಲ್ಲಿ ಅನ್ನ ತಿಂದು ಬದುಕಿದ ಒಲವುಳ್ಳ ಹಕ್ಕಿ ನಾನು. ಆಕಾಶದಲ್ಲಿ ಹಾರಾಡೋ ಹಕ್ಕಿಯನ್ನ ಕಂಡು ಕುಕ್ಕಲು ಬರೋ ನಿಮ್ಮಂತ ರಣ ಹದ್ದುಗಳ ಕೈಯನ್ನೇ ಕತ್ತರಿಸೋ ಹಠಮಾರಿ ಹಕ್ಕಿ ನಾನು. ಮಿಸ್ಟರ್ ಮಹಂತೇಶ್, ಮೂರು ವರ್ಷಗಳಿಂದಲೂ ನಾನು ನಿಮ್ಮನ್ನ ನೋಡ್ತಾನೇ ಇದ್ದೀನಿ. ಮಾತು ಮಾತಿಗೂ ನನ್ನನ್ನ ನಿಮ್ಮ ಮೋಹದ ಬಲೆಯಲ್ಲಿ ಹಾಕಿಕೊಳ್ಳಲು ಪ್ರಯತ್ನಿಸ್ತಾ ಇದ್ದೀರಾ. ಹೆಜ್ಜೆ ಹೆಜ್ಜೆಗೂ ನನ್ನನ್ನ ನಿಮ್ಮ ಅಧೀನ ಮಾಡಿಕೊಳ್ಳಲು ಆತುರ ಪಡ್ತಾ ಇದ್ದೀರಾ. ಯಾಕೆ ನಿಮ್ಮಲ್ಲಿ ಈ ದುರಾಸೆ? ನಿಮ್ಮ ಆಸೆಯನ್ನ ಈಡೇರಿಸುವ ಹೆಣ್ಣು ನಾನಲ್ಲ. ನಿಮ್ಮ ಕಣ್ಣಲ್ಲಿ ಹೆಣ್ಣಂದ್ರೆ ಏನಂತ ತಿಳಿದುಕೊಂಡಿದ್ದೀರಿ ನೀವು? ಮಾರುಕಟ್ಟೆಯಲ್ಲಿ ಮಾರೋ ಹಣ್ಣು ಅಂತ ತಿಳ್ಕೊಂಡಿದ್ದೀರಾ? ಇಲ್ಲ ಕಾಲಿನಿಂದ ಒದೆಯುವ ಮಣ್ಣಿನ ಧೂಳು ಅಂತ ತಿಳ್ಕೊಂಡಿದ್ದೀರಾ?
Get, get, get low when the whistle go.
ಹೆಣ್ಣು ಹೆಣ್ಣು ಅಂದ್ರೆ ಪವಿತ್ರವಾದ ಪಾತ್ರದಲ್ಲಿರುವ ಬೆಣ್ಣೆ ಬೆಣ್ಣೆ ಎಂದು ತಿಳಿದುಕೊಂಡಿದ್ದೇನೆ ಅಂಬಿಕಾ. ಈ ಬೆಣ್ಣೆ ಅಂತ ಹೆಣ್ಣು ಮೂರು ವರ್ಷಗಳ ಹಿಂದೆ ನನ್ನ ಕಣ್ಣಲ್ಲಿ ಹಾಲಾಗಿ ಕಂಡಿತು. ಹಾಲನ್ನು ಕುಡಿಯಬೇಕೆನ್ನುವ ಹಂಬಲ ಈ ನನ್ನ ಮನದಲ್ಲಿ ಹುಟ್ಟಿತು. ಆದರೆ ಆ ನಿನ್ನ ಪ್ರಿಯಕರ ಪ್ರೀತಿ ಎಂಬ ಹಾಲಿನಲ್ಲಿ ಬೀಜ ಬಿತ್ತಿಬಿಟ್ಟ. ಹಾಲಿನಿಂದ ನೀನು ಮೊಸರಾದೆ. ದಿನಗಳ ಕಳೆದಂತೆ ನಿನ್ನ ಮನಸ್ಸು ಮದುವೆಗೆ ಮುಂದಾಯಿತು. ಹಾಲಿನಿಂದ ಮೊಸರಾಗಿ, ಮೊಸರಿನಿಂದ ಬೆಣ್ಣೆಯಾಗಿ ಈಗ ನೀನು ನನ್ನ ಎದುರಿಗೆ ಬಂದು ನಿಂತಿದೀಯ ಅಂಬಿಕಾ. ಈ ಸಮಯವನ್ನೇನಾದ್ರೂ ನಾನು ಕಳೆದುಕೊಂಡ್ರೆ ಬೆಣ್ಣೆಯಿಂದ ಕರಗಿ ತುಪ್ಪವಾಗಿ ದೇವರಿಗೆ ಮೀಸಲಾಗುವ್ಯಾ? ಈ ನಿನ್ನ ಬೆಣ್ಣೆ ಅಂತ ಯೌವನವನ್ನು ಯಾರ ಕಣ್ಣಿಗೆ ಕಾಣದಂತೆ ತಿನ್ನಬೇಕೆನ್ನುವ ಹಂಬಲದಿಂದ ಓಡೋಡಿ ಬಂದಿದ್ದೇನೆ. ಒಂದೇ ಒಂದು ಸಲ ನನ್ನವಳಾಗು, ಇಲ್ಲದಿದ್ರೆ ಆ ಬೆಣ್ಣೆಯನ್ನು ಕದ್ದು ತಿನ್ನುವ ಕಟಕ ನಾನಾಗಬೇಕಾಗುತ್ತೆ.
ಕಟುಕರ ಮಾತಿಗೆ ಹೆದರುವ ಹೆಣ್ಣು ನಾನಲ್ಲ. ಕದ್ದು ತಿನ್ನುವ ಕಳ್ಳ ಜಾತಿಯ ಬೆಕ್ಕು ನೀನಾದ್ರೆ ಬೆಣ್ಣೆ ಮುಚ್ಚಿದ ಪಾತ್ರೆ ಬಲು ಭದ್ರವಾಗಿದೆ. ಬಾಯಿಗೆ ಬಾರದ ಬೆಣ್ಣಿಗೆ ನೀ ಕೈ ಚಾಚಿದ್ದೆ ಆದ್ರೆ ನಿನ್ನ ಕೈಗೆ ಸಿಗುವುದು ಬೆಣ್ಣೆ ಅಲ್ಲ, ನಿನ್ನ ಮೈ ತುಂಬಾ ಬೆತ್ತದ ಬರೆಗಳು.
ಹುಚ್ಚು ಹೆಣ್ಣೆ, ನನ್ನ ಇಚ್ಛೆಯನ್ನು ತುಚ್ಛವಾಗಿ ಕಂಡ್ರೆ ಈ ನಿನ್ನ ಯೌವನದ ಅಂಗಳದಿರುವ ಅಂದ ಚಂದವನ್ನು ಮಂಗನಾಗಿ ಬಂದು ಕೆಡಿಸಬೇಕಾದಿತ್ತು.
Low when the whistle go.
ಈ ಮಂಗ ನಂದಾವನಕ್ಕೆ ಬರುವ ಮುನ್ನವೇ ಸ್ವಾಗತ ಮಾಡಿಕೊಂಡ್ರೆ ಸರೇ, ಇಲ್ಲ ಅಂದ್ರೆ ಈ ನನ್ನ ಆಸೆಯನ್ನು ಹೇಗೆ ತೀರಿಸಿಕೊಳ್ಳಬೇಕೆನ್ನುವ ಛಲ ನನಗೂ ತುಂಬಾ ಚೆನ್ನಾಗಿ ಗೊತ್ತು.
ಮುಚ್ಚ ಬಾಯಿ ಚಾಂಡಾಲ, ಎಚ್ಚ ಇಲ್ಲದ ಹೆಣ್ಣನ್ನ ತುಚ್ಛ ಕಾರ್ಯಕ್ಕೆ ಕರೆದದ್ದೇ ಆದ್ರೆ ನಿನ್ನ ಮುಂಡದಿಂದ ರುಂಡವನ್ನೇ ಕೊಂಡೊಯ್ಬೇಕಾಗತ್ತೆ. ಮದ ತುಂಬಿದ ಮಂಗನಂತೆ ಮಾತಾಡಿದ್ದೆ ಆದ್ರೆ ಚಂಡಿ ಚಾಮುಂಡಿ ಹೋಗಿ ನಿನ್ನ ರಕ್ತವನ್ನೇ ಕುಡಿಬೇಕಾಗತ್ತೆ. ಕುದಿಯುವ ನನ್ನ ಕೋಪವನ್ನ ಕೆಣಕಿ ಕೆಡುಕು ತಂದುಕೊಳ್ಳಬೇಡ. ಒಲೆಯಲಾರದ ಹೆಣ್ಣನ್ನ ಕೆಣಕೋದು ಅಂದ್ರೆ ಹುತ್ತದಲ್ಲಿರೋ ಹಾವನ್ನ ಕೆಣಕಿದಂತೆ. ಮಿಸ್ಟರ್ ಮಹಂತೇಶ್, ಹುಂಬತನದ ಹುಚ್ಚಿನಲ್ಲಿರುವ ನಿನಗೆ ಸ್ವಲ್ಪ ಮುನ್ನೆಚ್ಚರಿಕೆ ಕೊಡ್ತಾ ಇದ್ದೀನಿ. ಎಚ್ಚರ, ಎಚ್ಚರದಿಂದ ಬದುಕು.
ಈ ನಿನ್ನ ಎಚ್ಚರ ತತ್ವದ ಉಪದೇಶದ ಮಾತುಗಳು ಈ ನನ್ನ ಬೂಟುಗಾಲಿನ ಧೂಳಿನ ಸಮ. ಒಮ್ಮೆ ಕಣ್ಣಿಟ್ಟ ಹೆಣ್ಣನ್ನು ಮುಟ್ಟದೆ ಬಿಟ್ಟರುಣಲ ಈ ಮಾಂತೇಶ. ಹಾವಿನ ಹುತ್ತಿನಲ್ಲಿ ಕೈ ಹಾಕಿದರೆ ಅಪಾಯಕ್ಕೆ ಮೂಲ ಒಂದು ತತ್ವವನ್ನು ತೀದಿಕೊಂಡಿದ್ದೇನೆ ನಿಜ. ಅದೇ ಹಾವಿನ ಹಲ್ಲನ್ನು ಕಿತ್ತು ನನ್ನ ಪುಂಗಿನ ನೃತ್ಯವನ್ನಾಡಿಸುವ ನಿಪುಣ ನಾನು. ಹತ್ತು ಹತ್ತು ಹಾವಿನ ವಿಷವನ್ನು ಕುಡಿದು ದಕ್ಕಿಸುವ ಧೈರ್ಯ ಮಾಂತೇಶನ ಮಂತ್ರದಲ್ಲಿ ತುಂಬಿಕೊಂಡಿರುವಾಗ ಅಪ್ರೋಲ್ ಒಂದು ಸಣ್ಣ ಜಾತಿ ಹೆಣ್ಣು ನೀನು ನನ್ನ ಕಣ್ಣಲ್ಲಿ ಸಣ್ಣ ಹುಳ ಕಂದಂತೆ
ಕಂಡಂತೆ ಬೊಗಳಿ ನನ್ನ ಕೋಪವನ್ನ ಕೆಂಡದಂತೆ ಮಾಡುದೆಯೋ ಮೂಢ. ವಿಷದ ಅಕ್ಷರಗಳಿಂದ ಹೆಣ್ಣನ್ನ ಸಣ್ಣ ಜಾತಿಯ ಹುಳು ಎಂದು ಭಾವಿಸಬೇಡ. ಭಾರತದ ಇತಿಹಾಸದಲ್ಲಿ ಹೆಣ್ಣಿಗಾಗಿ ನಡೆದ ದುರಂತದ ಪುಟಗಳನ್ನೊಮ್ಮೆ ತಿರುವಿ ನೋಡು. ಅಮೃತ ಯುಗದಲ್ಲಿ ಬ್ರಹ್ಮ ಋಷಿಯಾಗಲು ಬಯಸಿದ ವಿಶ್ವಾಮಿತ್ರ ಮೇನಕಾ ಎಂಬ ಹೆಣ್ಣಿಗಾಗಿ ಮಣ್ಣು ಮುಕ್ಕಿ ಹೋದ. ತ್ರೇತಾಯುಗದಲ್ಲಿ ಶ್ರೇಷ್ಠ ಶಿವಭಕ್ತನೆನಿಸಿಕೊಂಡ ರಾವಣ ಸೀತೆ ಎಂಬ ಹೆಣ್ಣಿಗಾಗಿ ಮಣ್ಣು ಮುಕ್ಕಿ ಹೋದ. ದ್ವಾಪರ ಯುಗದಲ್ಲಿ ಬಾಹುಬಲಿಷ್ಠ ನೆನೆಸಿಕೊಂಡ ದುಶ್ಯಾಸನ ದ್ರೌಪದಿ ಎಂಬ ಹೆಣ್ಣಿಗಾಗಿ ಮಣ್ಣು ಮುಕ್ಕಿ ಹೋದ. ಇನ್ನು ಈ ಕಲಿಯುಗದಲ್ಲಿ ಎಂತೆಂತವರ ಹೆಣ್ಣಿಗಾಗಿ ಹಣ, ಆಸ್ತಿ, ಐಶ್ವರ್ಯನ ಕಳೆದುಕೊಂಡು ಮಣ್ಣು ಮುಕ್ಕಿ ಹೋಗಿದ್ದಾರೆ. ಅಂದಾಗ ನಿನ್ನಂತ ಒಂದು ನರಕುಂಡಿ ಹೆಣ್ಣಿನ ಗುಣಗಳನ್ನ ಅರಿಯೋ ಮಾತಂತೂ ದೂರವಾಯಿತು. ಹುಟ್ಟಿಸಿದ ಬ್ರಹ್ಮನಿಗೆ ಹೆಣ್ಣಿನ ನರ ನಾಡಿಗಳೇ ಗೊತ್ತಿಲ್ಲ. ಇದನ್ನೆಲ್ಲ ನಿನ್ನಂತ ಮೂರ್ಖನಿಗೆ ತಿಳಿಸಿ ಹೇಳೋ ಅವಶ್ಯಕತೆಯೂ ನನಗಿಲ್ಲ. ಮೊದಲು ಹೊರಟು ಹೋಗು ಇಲ್ಲಿಂದ.
Get, get low when the whistle go.
ನಾನು ಹೊರಟು ಹೋಗಲು ಬಂದಿದ್ದರೆ ನಿನ್ನಂತ ಹರಿಯದ ಹೆಣ್ಣನ್ನು ಹಾದಿಯ ಮೇಲೆ ನಿಲ್ಲಿಸಿ ಮಾತನಾಡುತ್ತಿರಲ್ಲ ಹುಚ್ಚು ಹೆಣ್ಣೆ. ಹೆಣ್ಣಿನ ಇತಿಹಾಸ ಬರೆಯುವ ನಿನ್ನ ದುರಂತದ ಪುಸ್ತಕದಲ್ಲಿ ಈ ಪುರುಷರ ಪೌರುಷನ ಮರೆತು ಪುಟಗಳನ್ನು ತಿರುವಿ ಹಾಕಿರುವೆಯೋ? ಪುರುಷ ಕಣ್ಣಿಟ್ಟ ಹೆಣ್ಣಿಗಾಗಿ ತನ್ನ ಪ್ರಾಣವನ್ನು ಕೊಡಲು ಸಿದ್ಧ. ಅದಕ್ಕಾಗಿ ಆಸ್ತಿ ಅಂತಸ್ತು ಸರ್ವನಾಶವಾದ್ರೂ ಪರವಾಗಿಲ್ಲ, ಕಣ್ಣಿಟ್ಟ ಹೆಣ್ಣನ್ನು ಕಟ್ಟಿಕೊಳ್ಳದಿದ್ರೂ ಪರವಾಗಿಲ್ಲ, ಇಟ್ಟು ಆಳಬೇಕೆಂಬ ಕೆಟ್ಟ ಹಠದವನು ನಾನು. ಡಿಯರ್, ಹಠ ಮಾಡಬೇಡ. ನೀನು ಹಠ ಮಾಡಿದಟ್ಟು ಗಂಡಿಗೆ ಚಟ ಹೆಚ್ಚಾಗುತ್ತೆ. ಒಂದೇ ಒಂದು ಸಲ ನನ್ನವಳಾಗ.
ನಿಲ್ಲು. ಮುಂದೆ ಒಂದು ಹೆಜ್ಜೆ ಇಟ್ಟದ್ದೇ ಆದ್ರೆ ನಿನಗೆ ನನ್ನ ಆಣೆಯಾಗಿದೆ. ನೋಡು ಮಾಂತೇಶ್, ಮರೆಯದಿರು ಸುಜ್ಞಾನವನ್ನ. ಸುಡುವ ಅಗ್ನಿಯೊಂದಿಗೆ ಸರಸವಾಡೋದು ಸರಿಯಲ್ಲ. ಆ ಜ್ಞಾನವನ್ನ ಮುಂದುವರೆಸಿದ್ದೀಯಾದ್ರೆ ನೀನು ನನ್ನ ಕೈಯಲ್ಲಿಯೇ ಅಂತ ಕಾಣಬೇಕಾಗುತ್ತೋ ಮೂರ್ಖ.
ನನ್ನ ಅಂತ್ಯ ಕಾಣುವ ಮುನ್ನವೇ ಈ ನನ್ನ ನಾಟಕದ ನಾಂದಿ ಪ್ರಾರಂಭವಾಗಬೇಕಾಗಿದೆ ಅಂಬಿಕಾ. ಈ ನಾಟಕದಲ್ಲಿ ನೀನು ನಾಯಕಿಯಾದ್ರೂ ಸರಿ, ಖಳನಾಯಕಿಯಾದ್ರೂ ಸರಿ, ಒಟ್ಟಿನಲ್ಲಿ ನೀನು ಮಾತ್ರ ನನ್ನವಳಾಗಬೇಕು. ಬರುವ ಪ್ರಥಮ ದೃಶ್ಯವೇ ನಿನ್ನ ಶೀಲಹರಣ. ಮುಂದೆ ಬರುವ ದುರಂತಗಳನ್ನು ಎದುರಿಸುವ ಧೈರ್ಯ ನನ್ನಲ್ಲಿ ತುಂಬಿಕೊಂಡಿದೆ. ಕಮಾನ್ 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 ಕಮಾನ್.
ಮಾಂತೇಶ್, ಬೇಡ ಬೇಡ, ಹಠಕ್ಕೆ ಬಿದ್ದು ಅವಮಾನವಾಗಬೇಡ, ನನ್ನ ಮಾತು ಕೇಳು.
ಮಾತು ಹೇಳುವ ಕೇಳುವ ಸಮಯ ಮುಗಿದು ಹೋಯ್ತು. ಏನೇ ಇದ್ರು ಸರಸ ಸಲ್ಲಾಪ ಆಡುವ ಸಂದರ್ಭ. Come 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 come.
ಅಂತೂ ಮಾತಿಗೆ ಮರ್ಯಾದೆ ನೀಡೋ ಮನುಷ್ಯ ನೀನಲ್ಲ. ಕತ್ತೆ ಲತ್ತೆ ತಿಂದಾಗ್ಲೇ ಒಳ್ಳೆ ಪಾಠ ಕಲಿಯೋದು.
Get, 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 get the whistle go.
Hopeless fellow.
ಅವಮಾನ, ಸಹಿಸಲಾರದಷ್ಟು ಅವಮಾನ. ಏಕಚಿತ್ತ ಒಂದು ಹೆಣ್ಣು ಈ ಸುಂದರನ ಕೆನ್ನೆಗೆ ಕೈ ಮಾಡಿ ಹೋದಳಲ್ಲ, ತುಂಬಾನೇ ಅವಮಾನ. ಅಂಬಿಕಾ, ನೀನಿಡುವ ಹೆಜ್ಜೆಯ ನಾದಕ್ಕೆ ನನ್ನದೇ ಬಾಗಿಲು ತೆಗೆದುಕೊಳ್ಳುತ್ತೆ, ನೀನು ನನ್ನವಳಾಗಬೇಕೆಂದು. ನಿನ್ನ ಬಳಕುವ ಸೊಂಟಕ್ಕೆ ಇಂಚಿಂಚು ಬಿಡದೆ ಮುತ್ತಿಡಬೇಕೆನ್ನಿಸುತ್ತದೆ ನನ್ನ ರಸತುಟಿಗಳಿಂದ. ಇಷ್ಟಕ್ಕೂ ನನ್ನ ಕೆನ್ನೆಗೆ ಕೈ ಮಾಡಿ ಹೋದವಳಾದರೂ ಯಾರು? ನಾನು ಬಯಸಿದ ಪ್ರೇಯಸಿ, ನಾನು ಕಣ್ಣಿಟ್ಟ ಹೆಣ್ಣು. ಅವಳ ಕೈ ಸ್ಪರ್ಶ ಈ ಕೆನ್ನೆಗಾದ್ರೂ ಆಯ್ತಲ್ಲ, ಅಷ್ಟೇ ಸಾಕು, ಅಷ್ಟೇ ಸಾಕು. ನೀನೆಲ್ಲೇ ಇದ್ರು ಮೊದಲು ನನ್ನವಳು. I love you Ambika, I love you.
Know when the whistle go.
ನಾನು ಕಂಡಿದ್ದು ಬರೀ ಕನಸ. ಛ, ಈ ಕನಸನ್ನು ನನಸು ಮಾಡ್ಕೋದೆ ಹೋದ್ರೆ ಆ ದಂಡರಾಜ್ ಮಗ ಮಾಂತೇಶನೇ ಅಲ್ಲ. ಒಮ್ಮೆ ಕಣ್ಣಿಟ್ಟ ಹೆಣ್ಣನ್ನ ಮುಟ್ಟದೆ ಬಿಟ್ರು ನಲ ಮಾಂತೇಶ.
Get, get low when the whistle.
ಅಲ್ಲ, ಮನೇಲಿ ಕೂತು ಬೇಜಾರಾಗಿತ್ತು, ಸ್ನೇಹಿತರನ್ನ ನೋಡ್ಬೇಕಂತ ಹೊರಗಡೆ ಹೋಗಿದ್ದೆಮ್ಮ. ಯಾಕೆ?
ಅಲ್ವೋ, ಬೆಂಗಳೂರಿಂದ ನೀನು ಇಲ್ಲಿಗೆ ಬರೋದೇ ಅಪರೂಪ.
ಬರೋದ್ರಲ್ಲಿ ನಾಲ್ಕು ದಿನ ನಾಲ್ಕು ತಾಸು ಕೂಡ ಮನೆಯಲ್ಲಿ ಇರೋದಿಲ್ಲ. ನೀನಪ್ಪ ನೋಡಿದ್ರೆ ಯಾವಾಗ ನೋಡಿದ್ರು ಮಾಂತೇಶ ಮಾಂತೇಶ ಅಂತ ಕೂಗ್ತಾನೆ ಇರ್ತಾರೆ. ನೀನ್ ನೋಡಿದ್ರೆ ಒಂದಿನನೂ ಮನೆಯಲ್ಲಿರೋಲ್ಲ ಅಂತೀಯ. ಇವತ್ತೊಂದು ದಿನನಾದ್ರೂ ಮನೆಯಲ್ಲಿರು. ತೆಗೆದುಕೊಳ್ಳಪ್ಪ ಹಾಲು.
ಅಮ್ಮ, ನಾನು ಹಾಲು ಕುಡಿಬೇಕ ಎಂತ ಹುಚ್ಚಮ್ಮ ನಾನು? ನಾನು ಚಿಕ್ಕ ಮಗು ಮಹಾಂತೇಶ ಅಲ್ಲಮ್ಮ, ಬೆಳೆದು ದೊಡ್ಡವನಾದ ಪ್ರಾಪ್ತ ವಯಸ್ಸಿನ ಮಗ ನಾನು. ಈ ವಯಸ್ಸಿನಲ್ಲಿ ನಾನು ಹಾಲು ಕುಡಿಬೇಕಾ?
ಮಾಂತೇಶ,
ಚಚೆ.
ನೀನು ಬೆಳೆದು ಎಷ್ಟೇ ದೊಡ್ಡನೋ ಆದ್ರೂ, ಎಂಥ ದೊಡ್ಡ ಸ್ಥಾನದಲ್ಲಿದ್ರೂ ಕೂಡ ಹೆತ್ತವರ ಕಣ್ಣಿಗೆ ನೀನಿನ್ನೂ ಚಿಕ್ಕವನು. ಮೇಲಾಗಿ ನೀನು ಚಿಕ್ಕವನಿದ್ದಾಗ ಹಾಲು ಕುಡಿದು ಚೆನ್ನಾಗಿರ್ಲಿ ಅಂತ ಪ್ರತಿನಿತ್ಯ ನಿನಗೆ ಹಾಲು ಕುಡಿಸ್ತಾ ಇದ್ವಿ. ಆ ಅಭ್ಯಾಸ ನಾವಿನ್ನೂ ಬಿಟ್ಟಿಲ್ಲ. ಮೇಲಾಗಿ ಹೆತ್ತವಳ ಕೈಯಿಂದ ಕುಡಿದ ಹಾಲು ಎಂದಿಗೂ ಕೆಡಕಾಗೋದಿಲ್ಲ. ತೆಗೆದುಕೊಳ್ಳಪ್ಪ.
ಅಯ್ಯೋ, ಹೆತ್ತ ತಾಯಿಯ ಪ್ರೀತಿಯನ್ನು ತಿಳಿಲಾರ್ದೆ ನಿನಗೆ ಏನೇನೋ ಮಾತಾಡಿಬಿಟ್ಟಿ. ಅಮ್ಮ, ಈ ಮಗನ ತಪ್ಪನ್ನ ಒಂದ್ಸಲ ಕ್ಷಮಿಸಿ, ಈ ನಿನ್ನ ಕೈಯಿಂದ ಈ ನಿನ್ನ ಮುದ್ದಾದ ಮಗನಿಗೆ ಒಂದ್ಸಲ ನೀನೇ ಹಾಲು ಕುಡಿಸ್ಬಿಡಮ್ಮ. ನಿನ್ನೆ ನಾನು ರಾತ್ರಿ ಲೇಟಾಗಿ ಬಂದೆ. ಅಪ್ಪಾಜಿಯವರು ನನ್ನನ್ನು ನೋಡಿ ಏನಾದರೂ ತಪ್ಪಾಗಿ ತಿಳ್ಕೊಂಡ್ರೆ ಏನ್ ಮಾಡಿ?
ನಿನ್ನ ಕೆಟ್ಟ ಚಟ ಅವರ ಕಣ್ಣಿಗೆ ಕಂಡ್ರೆ ತಾನೇ ಅವರು ತಪ್ಪಾಗಿ ತಿಳಿಯೋದು. ಮೇಲಾಗಿ ನೀನು ಬರುವ ಸಮಯದಲ್ಲಿ ಅವರು ಮನೆಯಲ್ಲೇ ಇರಲಿಲ್ಲ. ನೀನು ಕುಡಿದು ತೂರಾಡ್ತಾ ಬರೋದನ್ನ ನಾನು ಕಂಡೆ. ನಿನ್ನ ಕರೆದುಕೊಂಡು ಹೋಗಿ ಮಲಗಿಸಿದೆ. ನೀನು ಮಾತನಾಡುವ ಸ್ಥಿತಿಯಲ್ಲೇ ಇರಲಿಲ್ಲ. ಮೇಲಾಗಿ ನಿನ್ನ ಘನತೆ ಗೌರವದ ಬಗ್ಗೆ ನಿನಗೆ ಅರಿವೇ ಇರಲಿಲ್ಲ. ಇನ್ನು ನಿನ್ನ ಕೆಟ್ಟ ಚಟ ನಿನ್ನಪ್ಪನ ಕಣ್ಣಿಗೆ ಕಾಣಲಿಲ್ಲ.
ಅಮ್ಮ,
ಅದೇ ನನ್ನ ಪುಣ್ಯ ಅಂತ ತಿಳ್ಕೊಳ್ಬೇಕು.
ಏನ್ ಹೇಳ್ತಾ ಇದೀಯ?
ನಿಜನಪ್ಪ, ನಿನ್ನ ಹೆತ್ತ ತಾಯಿಯಾಗಿ ಹೇಳ್ತಾ ಇದ್ದೀನಿ. ನೀನು ಮಾನವಂತರ ಮನೆತನದಲ್ಲಿ ಹುಟ್ಟಿದ ಮಗ. ನೀನು ಮಾಡುವ ಕೆಲಸ ಹತ್ತಾರು ಜನ ಮೆಚ್ಚಿಕೊಳ್ಳುವಂತಿರಬೇಕೇ ಹೊರತು ಹೀನ ಕೆಲಸಕ್ಕೆ ಎಂದಿಗೂ ಕೈ ಹಾಕಬಾರ್ದು. ಇಷ್ಟೊಂದು ಚಿಕ್ಕ ವಯಸ್ಸಿನಲ್ಲಿ ಕುಡಿಯೋದು, ಸೇದೋದು, ಜೂಜಾಡೋದನ್ನ ಮಾಡಿದ್ರೆ ನಿನ್ನ ಜೀವನ ಅಂಧ ಪತನಕ್ಕಿಳಿಯುವುದು ಸತ್ಯ. ಅಷ್ಟೇ ಅಲ್ಲ, ನಿನಗೆಂದಿದ್ರೂ ದುರಂತ ತಪ್ಪಿದ್ದಲ್ಲ.
ಅಮ್ಮ, ಅಂತ ಅಪರಾಧ ನಾನೇ ನಮ್ಮ ಮಾಡಿದ್ದೀನಿ. ದುಡ್ಡಿನಲ್ಲಿ ದೊಡ್ಡವರಾದ ನಾವು ಕುಡಿಯುವುದು ಸೇದುವುದು ಇದು ಅಪರಾಧ ಅಲ್ಲ.
ಮಾಂತೇಶ, ಇದು ಸಂಸ್ಕೃತಿ ಸಂಸ್ಕಾರವಂತರ ಮನೆತನ. ಇಲ್ಲಿ ತಪ್ಪಿಗೆ ಆಸ್ಪದವಿಲ್ಲ. ತಪ್ಪು ಮಾಡಿದವರು ಯಾರೇ ಆಗಿರ್ಲಿ ಅಂಥವರಿಗೆ ಶಿಕ್ಷೆ ತಪ್ಪಿದ್ದಲ್ಲ. ಇಂಥ ಮನೆತನದಲ್ಲಿ ಹುಟ್ಟಿದ ನೀನು ಎಂದಿಗೂ ತಪ್ಪಾಗಿ ನಡೆದುಕೊಳ್ಬಾರ್ದು. ಒಂದ್ ವೇಳೆ ತಪ್ಪಾಗಿ ನಡೆದುಕೊಂಡ್ರೆ ಅದೇ ನಿನ್ನ ಬಾಳಿಗೆ ಕುತ್ತಾಗುತ್ತೆ. ಎಚ್ಚರ.
ಅಮ್ಮ, ದಯವಿಟ್ಟು ಈ ಮಗನ ತಪ್ಪನ್ನ ಕ್ಷಮಿಸಿಬಿಡಮ್ಮ. ನಾನು ಮಾಡಿದ ಅಪರಾಧ ಅಂತ ಅನಿಸಿದ್ರೆ ಮಾತಾಡ್ಬಿಡು.
ಅಯ್ಯೋ, ಮಾಂತೇಶ, ನೀನಿರುವವನು ನನಗೊಬ್ಬನೇ ಮಗ. ಹೆಣ್ಣು ಅಂದ್ರೂ ನೀನೇ, ಗಂಡು ಅಂದ್ರೂ ನೀನೇ. ನಿನ್ನಂಥ ಮಗನ ಕೆನ್ನೆಗೆ ಹೊಡೆಯುವಷ್ಟು ಸಣ್ಣ ಗುಣದವಳು ನಾನಲ್ಲಪ್ಪ. ನಿನ್ನ ರೀತಿ ನೀತಿ ಚೆನ್ನಾಗಿರ್ಬೇಕು ಅಂತ ಹೇಳ್ದಿ ಅಷ್ಟೇ. ಮೇಲಾಗಿ ನೀನು ನೂರು ತಪ್ಪು ಮಾಡಿದರೂ ಅದನ್ನ ಮುಚ್ಚಿಕೊಳ್ಳುವಂತ ಮನೋಭಾವನೆ ಈ ಹೆತ್ತ ಕರುಳಿಗಿದೆ. ಆದ್ರೆ ನಿನ್ನಪ್ಪ ಅಂಥವರಲ್ಲ. ದುಷ್ಟರನ್ನ ಕಂಡ್ರೆ ಕೆಂಡ ಕಾರ್ತಾರೆ, ಸುಳ್ಳು ಹೇಳೋವರ್ನ ಕಂಡರೆ ಕೈಕಾಲು ಮುರಿತಾರೆ, ಇನ್ನು ದುಷ್ಟರನ್ನ ಕಂಡರೆ ಅವರ ಕುತ್ತಿಗೆಯನ್ನೇ ಕತ್ತರಿಸಿ ಬಿಡುತ್ತಾರೆ. ಅಂತ ನಿಷ್ಠಾವಂತರು ನಿನ್ನ ತಂದೆ. ಅಂಥವರ ಮಗಾದ ನೀನು ಅಷ್ಟೇ ನಿಷ್ಠೆಯಿಂದ ನಡೆದುಕೊಳ್ಬೇಕು. ಅದೇ ನನ್ನ ಆಸೆ ಕೂಡ.
ನಿನ್ನ ಪಾದ ಮುಟ್ಟಿ ಹೇಳ್ತೀನಮ್ಮ, ಇನ್ ಮುಂದೆ ಯಾವ ತಪ್ಪು ಮಾಡಲ್ಲಮ್ಮ. ನಾನು ಸತ್ಯವಾಗ್ಲೂ ಯಾವ ತಪ್ಪು ಮಾಡಲ್ಲ.
ಹೇಳಪ್ಪ.
ಈ ವಿಷಯ ಮಾತ್ರ ಅಪ್ಪನಿಗೆ ಹೇಳ್ಬೇಡಮ್ಮ, ನಿನಗೆ ಕೈ ಮುಗಿದು ಬೇಡ್ಕೋತೀನಿ.
ಇಲ್ಲಪ್ಪ, ನೀನ್ ನನ್ನ ಮುದ್ದಿನ ಮಗ. ಏನೋ ಇದೊಂದ್ಸರಿ ತಪ್ಪು ಮಾಡ್ದಿ ಅಂತ ನಿನ್ನ ಅಪ್ಪನ ಮುಂದೆ ಹೇಳುವಷ್ಟು ಸಣ್ಣೋಳು ನಾನಲ್ಲ. ಒಟ್ನಲ್ಲಿ ನೀನು ಬುದ್ಧಿವಂತನಾಗ್ಬೇಕು ಅಷ್ಟೇ.
ಅಮ್ಮ ಅಮ್ಮ, ನಾಳೆ ನಾನು ಅರ್ಜೆಂಟಾಗಿ ಬೆಂಗಳೂರು ಹೋಗ್ತೀನಿ.
ಏನಪ್ಪ? ಹ್ಮ್.
ಒಂದು ಹತ್ತು ಸಾವಿರ ಹಣ ಬೇಕಾಗಿತ್ತು.
ಅಯ್ಯೋ ನನ್ನ ಕಂದ, ಹತ್ತು ಸಾವಿರ ಯಾಕಪ್ಪ, ಐವತ್ತು ಸಾವಿರ ಕೊಡ್ತೀನಿ.
ಹೌದಾ?
ಹೌದು, ನಿನ್ನಪ್ಪ ಬರ್ಲಿ, ಇಸ್ಕೊಡ್ತೀನಂತೆ.
ಮತ್ತೇನು ಮಾದೇವಿ, ತಾಯಿ ಮಗ ಇಬ್ರು ಏನೋ ಗಾಢವಾದ ವಿಚಾರದಲ್ಲಿ ತೊಡಗಿದಂತೆ ಕಾಣ್ತದಲ್ಲ, ಏನಂತ ನಿನ್ನ ಮಗ?
ಏನು ಏನೂ ಇಲ್ಲ ರೀ, ಅವನು ಬೆಂಗಳೂರಿಗೆ ಹೋಗ್ತಾ ಇದ್ದಾನೆ, ಅದಕ್ಕೆ ಹ್ಮ್ ಒಂದು ಹತ್ತು ಸಾವಿರ ಹಣ ಬೇಕು ಅಂತ ಕೇಳ್ತಾ ಇದ್ದ.
ಆ ಹಾ ಹತ್ತು ಸಾವಿರ ಹಣ ಬೇಕಂತ?
ಹಾ,
ಯಾಕೆ ಬೇಕಂತ ನಿನ್ನ ಮಗನಿಗೆ?
ಅದು ಅವನಿಗೆ ಖರ್ಚು ಅಂತ ಇರುತ್ತಲ್ಲ ರೀ, ಅದಕ್ಕೋಸ್ಕರ ಕೇಳ್ತಾ ಇದ್ದಾನೆ.
ಹಾ,
ಕೊಟ್ಟು ಕಳಿಸ್ತೀರಾ?
ಕೊಟ್ಟು ಕಳಿಸು, ನನ್ನ ಅಭ್ಯಂತರ ಇಲ್ಲ, ನಿನಗೆ ಮನಸ್ಸು ಒಪ್ಪಿದೆ ತಾನೇ.
ಸರಿ.
ಹತ್ತು ಸಾವಿರಕ್ಕೆ ಐವತ್ತು ಸಾವಿರ ಹಣ ಕೊಟ್ಟು ಕಳಿಸು, ನನ್ನ ಅಭ್ಯಂತರ ಏನಿಲ್ಲ. ಆದ್ರೆ ನಂದು ಒಂದೇ ಒಂದು ಮಾತು ಮಾಂತೇಶ, ನಮಗಿರೋದು ನೀನು ಒಬ್ಬನೇ ಮಗ.
ಹೇಳಪ್ಪಾಜಿ.
ಹೆಣ್ಣಂದ್ರು ನೀನೇ, ಗಂಡಂದ್ರು ನೀನೇ. ಸುತ್ತು ನಲವತ್ತು ಹಳ್ಳಿಯಲ್ಲಿ ಧರ್ಮಾಪುರ ಧರ್ಮರಾಜನ ಮಣಿತನ, ನ್ಯಾಯಕ್ಕೆ ನೀತಿಗೆ ಹೆಸರುವಾದ ಮಣಿತನ. ಮೇಲಾಗಿ ಅಜ್ಜ ಮುತ್ತಜ್ಜರ ಕಾಲದಿಂದಲೂ ನ್ಯಾಯ ನೀತಿ ಧರ್ಮವನ್ನು ಉಳಿಸಿಕೊಂಡು ಬಂದ ಪದ್ಧತಿ. ಅಂತವರ ಮಣಿತನದಲ್ಲಿ ಹುಟ್ಟಿದವನು ನೀನು. ಈ ಸರ್ವ ಆಸ್ತಿಗೆ ಒಡೆಯದಾರ ನೀನು. ನಿನ್ನ ನಡವಳಿಕೆ ಹೇಗಿರ್ಬೇಕು ಗೊತ್ತೇನು ಮಾಂತೇಶ? ಮಣಿ ಎಂಬ ಗೂಡಿನಲ್ಲಿ ಮಗನೆಂಬ ಹಕ್ಕಿಯನ್ನು ಸಾಕಿ, ಪ್ರೀತಿ ವಾತ್ಸಲ್ಯ ಎಂಬ ಕಾಳು ಕಡಿಗಳ ನಿಕ್ಕಿ, ಬುದ್ಧಿ ಎಂಬ ಬೇಲೆಯನ್ನು ಹೆಣೆದು ಶಿವಶರಣರ ಮಠದಲ್ಲಿ ಮಂತ್ರ ಪಠಿಸುವ ಗಿಳಿಯಾಗಲೆಂದು ನನ್ನ ಆಸೆ. ಆದ್ರೆ ರೆಕ್ಕೆ ಬಲಿತ ಮೇಲೆ ಕಂಡ ಕಂಡ ಜನರು ಕುಕ್ಕಿ ತಿನ್ನುವರ ಹದ್ದು ನೀನಾಗಬಾರ್ದು.
ಏನ್ ಹೇಳ್ತಾ ಇದ್ದೀನಿ?
ನಿಮ್ಮ ಅಂತರಂಗದ ಮಾತನ್ನು ಅರ್ಥ ಮಾಡಿಕೊಂಡೆ ಅಪ್ಪಾಜಿ. ನೀವು ತಿಳಿದುಕೊಂಡಂತೆ ನಾನು ಶಿವಶರಣರ ಮಠದಲ್ಲಿ ಪಾಠ ಪಠಿಸುವ ಅರಗಿನಿ ನಾನು ಆಗ್ತೀನಪ್ಪಾಜಿ. ಹಸಿ ಮಾಂಸ ತಿನ್ನುವರನ ಹದ್ದು ಆಗಲ್ಲ. ಈ ಮಗನ ಮೇಲೆ ನಂಬಿಕೆ ವಿಶ್ವಾಸ ಈಡಪ್ಪಾಜಿ, ಇಡ್ಬೇಕು.
ನಂಬುತ್ತೇನೆ ಮಾಂತೇಶ. ಹೆತ್ತ ಮಕ್ಕಳನ್ನು ತಂದೆ ತಾಯಿಗಳು ನಂಬದಿದ್ದರೆ ಮತ್ತೆ ಯಾರು ನಂಬಬೇಕು ಹೇಳು? ಆದ್ರೆ ಆ ನಂಬಿಕೆ ನೀನು ಉಳಿಸ್ಕೊಂಡು ಹೋಗ್ಬೇಕು. ಏನ್ ಹೇಳ್ತಾ ಇದ್ದೀನಿ?
ಆಯ್ತಪ್ಪಾಜಿ.
ರುದ್ರ
ಹೇಳಿ ದನ್ಯಾರ.
ಮಗ ಮಾಂತೇಶ ಬೆಂಗಳೂರಿಗೆ ಹೊಟ್ಟಿದ್ದಾನೆ. ಅವನ ಬ್ಯಾಗ್ನಲ್ಲಿ ಒಂದು ಐವತ್ತು ಸಾವಿರ ಹಣ ಇಟ್ಕೊಂಡು ಬಾ ಹೋಗು.
ಅಲ್ರಿ ದನ್ಯಾರ, ಬಂದ್ ಇನ್ನೂ ನಾಲ್ಕು ದಿನ ಆಗಿಲ್ಲ. ಅಲ್ಲ, ಸಿಟಿಯಾಗಿರೋದಕ್ಕಿಂತ ಈ ಹಳ್ಳಿಯೊಳಗಿದ್ದ ಒಂದ್ ಎರಡು ದಿನ ಇದ್ದು ಹೋಗ್ಬಾರ್ದ್ರೆ? ಯಾಕಂದ್ರ ನಮ್ಮೂರಾಗ ಜಾತ್ರಿ ಕೇತ್ರಿ ಅದಾವ, ಆರಾಮಾಗಿ ಅಡ್ಡಾಡಿ ಎಲ್ಲರಿಗೂ ಭೇಟಿಯಾಗಿ ಹೋದ್ರ ಬಹಳ ಒಳ್ಳೇದಲ್ರಿ ದನ್ಯಾರ.
ರುದ್ರ ಅಂಕಲ್, ಎಕ್ಸಾಮ್ ಹತ್ರ ಬಂದಿದೆ, ನಾನು ಸ್ಟಡಿ ಮಾಡ್ಲಿಕ್ಕೆ ಬೆಂಗಳೂರಿಗೆ ಹೋಗ್ಬೇಕು.
ಹೇಳ್ರಿ. ಹೌದ್ರಿ, ಆಯ್ತ್ರಿಪ್ಪ, ನೀವ್ ಹೇಳ್ದಂಗ ಆ ರೊಕ್ಕ ಬ್ಯಾಗ್ನಾಗ ಇಟ್ಕೊಂಡು ತೊಗೊಂಬರ್ತೇನ್ರಿ.
ಬೇಗ ಬಂದ್ಬಿಡು. ಮಾದೇವಿ, ನಿನ್ನ ಮಗನ್ ದೂರದ ಪ್ರಯಾಣ, ತಿಂಡಿ ತಿನಿಸುಗಳು ಮಾಡಿ ಕಟ್ಟಿದಿ ಹೇಗೆ?
ಹೇಳಿ. ಕಟ್ಟಿದ್ದೀನಿ ರೀ, ಎಲ್ಲ ತಯಾರು ಮಾಡಿದ್ದೀನಿ.
ಕಟ್ಟಿದೆಯಲ್ಲ?
ಮಂತೇಶ, ಹೋದ ತಕ್ಷಣ ಫೋನ್ ಮಾಡಬೇಕು.
ಅಮ್ಮ
ಮುಟ್ಟಿದ ತಕ್ಷಣ ಅಮ್ಮ ನಾನು ಬಂದು ತಲುಪಿದ್ದೀನಿ ಅಂತ ನನಗೊಂದು ಫೋನ್ ಮಾಡಿ ಹೇಳು. ಹುಷಾರು ಕಂದ, ದೇವ್ರು ನಿನ್ಗೆ ಒಳ್ಳೇದು ಮಾಡಲಿ.
ಆ ಸಂತನ್ಯಾರ, ನೀವಿರೋದು ಬೆಂಗಳೂರಾಗ ಹೌದಲ್ರಿ?
ಹೌದು.
ಅಲ್ಲಿಗೆ ಹೋಗ್ಬೇಕು, ನನ್ನ ಮಗಳದಾಳ್ರಿ, ಆಕೆ ಎಲ್ಲಾರು ಭೇಟಿ ಆದಂದ್ರ ನಿಮ್ಮಪ್ಪ ಆರಾಮದಾನ ಅಂತ ಹೇಳ್ಬೇಡ್ರಿ.
<laughs> ರುದ್ರ ಅಂಕಲ್, ಬೆಂಗಳೂರಿನ ಸಣ್ಣ ಹಳ್ಳಿ ಅಲ್ಲಪ್ಪ, ಅದು ದೊಡ್ಡ ಸಿಟಿ. ಎಲ್ಲಿದ್ದಾಳೆ, ಯಾವ ಕಾಲೇಜಿನಲ್ಲಿ ಶಿಕ್ಷಣ ಕಲಿತಾ ಇದ್ದಾಳೆ, ಅಡ್ರೆಸ್ ಕೊಡ್ತಾರೆ ಖಂಡಿತ ಭೇಟಿ ಹೇಳಿ ಬರ್ತೀನಿ ನೋಡು.
ಅಯ್ಯೋ, ಮರ್ತು ಬಿಟ್ಟು ನೋಡ್ರಿ ದನ್ಯಾರ, ಇವತ್ತು ಕಳೆದ ಮುಂಡಾದೊಳಗ ಅದು ಬರೆದ ಚೀಟಿ ಅಲ್ಲೇ ಉಳಿದ್ ಬಿಟ್ಟೈತ್ರಿ. ಇನ್ನೊಮ್ಮೆ ಬಂದ್ರಂದ್ರ ದೊಡ್ಡ ಅಕ್ಷರಲ್ಲೇ ಬರೆದ್ ಕಳಿಸ್ತೇನ್ರಿ. ಆದ್ರೆ ಏನೋ ಅಕಸ್ಮಾತ್ ನನ್ನ ಮಗಳ ಭೇಟಿ ಆದಂದ್ರ ಆರಾಮದ ಅಂತ ಹೇಳೋದು ಮರಿಬೇಡ್ರಿ ಮತ್ತ.
ಆಯ್ತು ಅಂಕಲ್.
ಆಯ್ತು ನಡ್ರಿ ದನ್ಯಾರ, ನಿಮ್ಮನ್ನ ಬಸ್ ಹತ್ತಿಸಿ ನಾನು ಹೊಲ ಕಡೆ ಹೋಗಿ ಬರ್ತೇನೆ ರೀ ದನ್ಯಾರ. ನಡ್ರಿ.
ಬಾ ಅಮ್ಮ, ಬರ್ಲಾ?